ಹಾಯ್ ಹಲೋ ಎಲ್ರಿಗೂ. ಇವತ್ತು ಗುರುವಾರ ಮಾರ್ನಿಂಗು 6:30 ಆಗಿದೆ. ಹಂಗೂ ತುಂಬಾ ಕತ್ತಲೆ ಇದೆ ನೋಡಿ. ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಮಾಡಿಬಿಡೋಣ ಅಂತೇಳಿ ಗುರುವಾರ ಇವತ್ತು ರಾಯರ ಮಠಕ್ಕೆ ಹೋಗಬೇಕಿತ್ತು. ದೀಪಾರಾಧನೆ ನಾಲ್ಕನೇ ದಿನದ್ದಿತ್ತು. ಅದಕ್ಕೋಸ್ಕರ ಬೇಗ ಒಂದು ಪುಟ್ಟದಾಗ ಒಂದು ರಂಗೋಲಿ ಹಾಕ್ಬಿಡೋಣ ಆಚೆಗಡೆ. ದೇವ್ರ ಮನೆಯೆಲ್ಲ ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ದು ಎಲ್ಲ ಅಲ್ಲೆಲ್ಲ ರೆಡಿ ಮಾಡಿದ್ದೆ. ಇನ್ನೇನಿದ್ರು ಆಚೆಗಡೆ ಮಾತ್ರನೇ ಇತ್ತು. ಕತ್ತಲೆ ಇದ್ದಿದ್ದ ಕಾರಣ ಆಚೆ ಬಂದಿರಲಿಲ್ಲ. ಎದ್ದು ಬೇಗ ಅಲ್ಲಿ ಆಚೆಗಡೆ ಎಲ್ಲ ರೆಡಿ ಮಾಡಿ ಆಮೇಲೆ ಒಳಗೋಗ್ಬಿಟ್ಟು ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಆಚೆ ಕಡೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಆಯಿತು, ಆಚೆಗಡೆನೂ ಒಂದು ಪುಟ್ಟದಾಗಿ ರಂಗೋಲಿ ಬಿಟ್ಟು ಹೂವು ಇಡ್ತಾಯಿದ್ದೀನಿ. ಬೇಗ ಹೂವು ಇಟ್ಬಿಟ್ಟು ಒಳಗೋಗಿ ಪೂಜೆ ಮಾಡೋಣ ಅಂತೇಳಿ. ಆಗಾಗಲೇ ನನ್ನ ಮಗ ಎದ್ದು ಬಂದಿದ್ದ, ಚಿಕ್ಕವನು. ಎದ್ದು ಬಂದು ನಮ್ಮ ನಮ್ಮ ಅತ್ತೆ ಇದ್ದರು. ನಮ್ಮ ಮನೆಯವರು ಶಬರಿಮಲೆಗೆ ಹೋಗಿದ್ದರು. ನಮ್ಮ ಅತ್ತೆ ನಮ್ಮ ಹತ್ರನೇ ಇದ್ದರು. ಅವ್ರು ನೋಡ್ಕೊತಾ ಇದ್ದರು. ಅದಕ್ಕೆ ನನಗೆ ಟೆನ್ಷನ್ ಇರಲಿಲ್ಲ ಅವನ ಬಗ್ಗೆ. ಬೇಗ ಎದ್ದು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ದೇವ್ರ ಪೂಜೆ ಒಂದು ಮುಗಿಸ್ಬಿಟ್ರೆ ಎಷ್ಟೊತ್ತು ಬೇಗ ನಾಷ್ಟ ಮಾಡ್ಬೋದು. ನನ್ನ ಮಕ್ಳನ್ನ ನಾನೇ ಬಿಡಬೇಕಿತ್ತು ಸ್ಕೂಲ್ಗೂ ಕೂಡ. ಅಲ್ಲಿಗೆ ಬಿಟ್ಟು ಬಂದು ಮತ್ತು ನಮ್ಮ ಅತ್ತೆನೂ ಬರ್ತೀನಿ ಅಂತ ಹೇಳಿದ್ರು. ಅವ್ರನ್ನೂ ಕರ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಬೇಗ ಬೇಗ ದೀಪ ಹಚ್ಬಿಟ್ಟು ಟಿಫನ್ ರೆಡಿ ಮಾಡಬೇಕಿತ್ತು. ಟಿಫನ್ ರೆಡಿ ಮಾಡೋಣ ಅಂತೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಆಯಿತು. ಪೂಜೆ ಆದಮೇಲೆ ಟಿಫನ್ ಮಾಡೋಣ ಅಂತೇಳ್ಬಿಟ್ಟು ಮಾಡಬೇಕು. ನನ್ನ ದೊಡ್ಡ ಮಗ ಮಲಗೇ ಇದ್ದ, ನನ್ನ ಚಿಕ್ಕ ಮಗ ಎದ್ದಿದ್ದ, ನಮ್ಮ ಅತ್ತೆ ಕೂಡ ಎದ್ದಿದ್ದರು. ಪೂಜೆ ಮಾಡ್ತಾಯಿದ್ದೀನಿ ಫಾಸ್ಟಾಗಿ. ಏನು ಮಾಡೋಣ ಅಂತೇಳ್ಬಿಟ್ಟು ನಾಷ್ಟ ಅಂದ್ಕೊತಾ ಇದ್ದೆ. ಆಗ ಟೊಮೆಟೊ ಬಾತ್ ಜ್ಞಾಪನ ಬಂತು. ಟೊಮೆಟೊ ಬಾತ್ ಅಂದರೆ ಬೇಗ ಆಗಿಬಿಡುತ್ತೆ ಮತ್ತು ರಿಸ್ಕ್ ಇರಲ್ಲ. ಮಕ್ಳಿಗೆ ಬಾಕ್ಸ್ ಪಟ್ ಅಂತ ಪ್ಯಾಕ್ ಮಾಡಿಬಿಟ್ಟು ಹಾಗೆ ಕಳಿಸ್ಬಿಡ್ಬೋದು. ಈ ದೋಸೆ ಆದರೆ ಉಯ್ಕೊಂಡಿರಬೇಕು ಮತ್ತು ನಾವು ಊದಿ ತಿಂದು ಹೋಗೋಷ್ಟ್ರಲ್ಲಿ ಲೇಟಾಗುತ್ತೆ. ನಾನು ತಿನ್ನಲ್ಲ, ನಮ್ಮ ಅತ್ತೆಗಾದರೂ ಹಾಕ್ಕೊಡ್ಲೇಬೇಕಿತ್ತಲ್ವ, ಅದಕ್ಕೆ ಮಾಡೋಕ್ಕೋಗಿಲ್ಲ. ನಾನು ಪೂಜೆ ಮಾಡಿದ ದಿನ ಹೀಗಿತ್ತು ನೋಡಿ, ಈ ಥರ ಇತ್ತು ದೇವ್ರ ಮನೆ. ಆಯಿತು, ಆಮೇಲೆ ನಾಷ್ಟ ಮಾಡಿಬಿಡೋಣ ಟೊಮೆಟೊ ಬಾತ್ ಅಂತೇಳಿ ಎರಡು ಹಸಿಮೆಣ್ಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಕ್ತೀನಿ. ಬೆಳ್ಳುಳ್ಳಿ ಹಾಕಾದ್ಮೇಲೆ ನಾನು ಜಾಸ್ತಿ ಚಕ್ಕೆ ಲವಂಗ ಯೂಸ್ ಮಾಡಲ್ಲ. ಎರಡು ಲವಂಗ ಹಾಕಿದ್ರೆ ಒಂದೇ ಚಕ್ಕೆ ಹಾಕ್ತೀನಿ, ಜಾಸ್ತಿ ಯೂಸ್ ಮಾಡಲ್ಲ. ಬಟಾಣಿ ನಾನು ರಾತ್ರಿಯೇ ನೆನೆಸಿ ಕೂಡ ಎತ್ತಿಟ್ಟಿದ್ದೆ, ಅದಲ್ಲೇ ಪಕ್ಕದಲ್ಲೇ ನಿಮ್ಗೆ ಕಾಣಿಸ್ತಾ ಇದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಟೊಮೆಟೊ ಬಾತಿಗೆ ಟೊಮೆಟೊ ಇಲ್ಲ ಅಂದರೆ ಹೆಂಗಿರುತ್ತೆ. 4 ಟೊಮೆಟೊ ಹಾಕ್ತಾಯಿದ್ದೀನಿ. ಚಿಕ್ಕದೇ ಸ್ಮಾಲ್ ಟೊಮೆಟೊ ಇತ್ತು, ಚಿಕ್ಕದಾಗಿ ಚಿಕ್ಕವಿದ್ದು ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ ಮಸಾಲೆನ. ಬಟಾಣಿ ನೆನೆಸಿ ಎತ್ತಿಟ್ಟಿದ್ದೆ. ಸೊ ಇನ್ನು ಮಾಡೋದೆ ಅಷ್ಟೇ. ಕುಕ್ಕರಿಗೆ ಎಣ್ಣೆ ಹಾಕ್ಬಿಟ್ಟು ಈ ಪಲಾವ್ ಸಾಮಾನು ಬರುತ್ತಲ್ವ ಅದನ್ನು ಹಾಕಿದ್ದೀನಿ. ಅದು ಹಾಕಾದ್ಮೇಲೆ ಈರುಳ್ಳಿ ಹಚ್ಚಿ ಎತ್ತಿಟ್ಕೊಂಡಿದ್ದೀನಿ. ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕಿದ್ರೆ ಹಾಕ್ಬೋದು, ಇತ್ತಲ್ಲ ಅಂದ್ಬಿಟ್ಟು ಹಾಕಿದೆ. ಊರಿಂದ ತಂದಿದ್ವಿ ಕರ್ಬೇವಿನ ಸೊಪ್ಪು. ಊರಿಂದ ಎಷ್ಟು ಗಮ್ ಅಂತ ಚೆನ್ನಾಗಿರುತ್ತೆ ಕರ್ಬೇವಿನ ಸೊಪ್ಪು, ಅದು ಹಾಕಿದೆ. ಈರುಳ್ಳಿ ಚೆನ್ನಾಗಿ ಬಾಡಿಸಾದ್ಮೇಲೆ ಬಟಾಣಿ ನೆನೆಸಿಟ್ಟಿದ್ದೀನಿ, ಬಟಾಣಿ ಹಾಕಿ ಅದು ಕೂಡ ಚೆನ್ನಾಗಿ ಬಾಡಿಸ್ದೆ. ಬಾಡಿಸಾದ್ಮೇಲೆ ಟೊಮೆಟೊ ಅದಕ್ಕೂ ಕೂಡ 4 ಹಾಕಿದ್ದೀನಿ, ಇದಕ್ಕೆ 2 ಎಕ್ಸ್ಟ್ರಾ ಹಾಕ್ತಾಯಿದ್ದೀನಿ. ಟೊಮೆಟೊ ಹಾಕಿ ಚೆನ್ನಾಗಿ ಅದನ್ನು ಕೂಡ ಅಂದರೆ ಸಾಫ್ಟಾಗಿ ಬೇಯಿಸ್ಕೊಬೇಕು. ಅದು ಚೆನ್ನಾಗಿ ಬೆಂದಾದಮೇಲೆ ನೀರು ಮಾಮೂಲಿ. ಇವಾಗ ನಾನು ಸ್ವಲ್ಪ ಇದಕ್ಕೆ ಗರಂ ಮಸಾಲ ಮತ್ತು ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ತೀನಿ. ಮೂರೇ ಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ನಾನು ಗರಂ ಮಸಾಲ ಮತ್ತು ಚಿಲ್ಲಿ ಪೌಡ್ರ್ ಮತ್ತು ರುಬ್ಬಿರೋ ಮಿಕ್ಸ್ ಎತ್ತಾಕ್ತಾಯಿದ್ದೀನಿ. ಸ್ವಲ್ಪ ಗರಂ ಮಸಾಲ ಮತ್ತು ಚಿಲ್ಲಿ ಪೌಡ್ರ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅಂದರೆ ಗರಂ ಮಸಾಲದಲ್ಲಿ ಅಲ್ಲಿ ಧನಿಯಾ ಪೌಡಿ ಮತ್ತು ಚಕ್ಕೆ ಲವಂಗ ಅದು ಸ್ವಲ್ಪ ಫ್ಲೇವರ್ಸ್ ಎಲ್ಲ ಇರುತ್ತೆ, ಅದರಿಂದ ಗರಂ ಮಸಾಲ ಹಾಕ್ತೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಗರಂ ಮಸಾಲ ಎಲ್ಲ ಹಾಕಿ ಮತ್ತು ಚಿಲ್ಲಿ ಪೌಡ್ರ್ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬೇಯಿಸ್ತೀನಿ. ಹಾಕ್ತಾಯಿದ್ದೀನಿ. ಪ್ಲೀಸ್ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟ್ರೈ ಮಾಡಿ. ನಾನು ಮಾಡೋ ರೆಸಿಪೀಸ್ ಎಲ್ಲ ಆ್ಯಕ್ಚುಲಿ ಚೆನ್ನಾಗೇ ಇರುತ್ತೆ. ನಮ್ಮ ಮನೇಲೆಲ್ಲ ಚೆನ್ನಾಗಿದೆ ಅಂತಲೇ ಹೇಳ್ತಾರೆ, ನನ್ನ ಮಕ್ಕಳು ಕೂಡ ಚೆನ್ನಾಗಿದೆ ಅಂತ ಹೇಳಿ ತಿಂತಾರೆ. ಟ್ರೈ ಮಾಡಿ. ನಾನು ದೊಡ್ಡ ಲೋಟ ತೊಗೊತೀನಿ. ಆ ದೊಡ್ಡ ಲೋಟದಲ್ಲಿ ಒಂದೂವರೆ ಲೋಟ ಅಕ್ಕಿಗೆ 3 ಲೋಟ ನೀರು ಹಾಕಿದ್ದೀನಿ. ನೋಡಿ, ಈ ಲೋಟ ಅಳತೆ ನಂದು ಕರೆಕ್ಟಾಗಿದೆ. ಆಯಿತು, ಟೊಮೆಟೊ ಬಾತು ಕೂಡ ರೆಡಿ ಆಯಿತು. ರಾಯರ ಮಠಕ್ಕೆ ಹೋದ್ವಿ ನೋಡಿ. ನಾವಿನ್ನೂ ಹೋಗಿ ಬರೀ 9, 9:15 ಅನಿಸುತ್ತೆ. ಆಗಲೇ ತುಂಬ ರಶ್ ಇತ್ತು, ಓಡಾಡೋಕ್ಕೆ ಕೂಡ ಜಾಗ ಇರದೆ ಹೋಗೋ ಥರ ರಶ್ ಇತ್ತು. ನೋಡಿ ಹೀಗಿತ್ತು ಇವತ್ತು ನಮ್ಮ ರಾಯರ.